ಶ್ರೀ ಮಲ್ಲಿಕಾರ್ಜುನ ದೇವಾಲಯ ಜಾತ್ರಾ ಮಹೋತ್ಸವ, ಮುನಕನಪಲ್ಲಿ, ತಾಲೂಕು ಸೇಡಂ, ಜಿಲ್ಲಾ ಕಲಬುರಗಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಲ್ಲಿಕಾರ್ಜುನ ದೇವಾಲಯದ ಜಾತ್ರಾ ಮಹೋತ್ಸವವು ಮಾರ್ಗಶಿರ ಶುಕ್ಲಪಕ್ಷ ಬುಧವಾರ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿಸಲಾಗುವುದು. ಕಾರ್ಯಕ್ರಮದ ವಿವರಗಳು: ಮುಂಜಾನೆ ಎಂಟು ಗಂಟೆಗೆ ಕಳಶಾರೋಹಣ, ಗಂಗಾಸ್ಥಳ, ಒಂಬತ್ತು ಗಂಟೆಗೆ ನಂದಿಕೋಲು ಪ್ರತಿಷ್ಠಾಪನೆ, ನಂತರ ಹನ್ನೊಂದು ಗಂಟೆಗೆ ಸರಪಳಿ ಹರಿಯುವುದು, ಸಾಯಂಕಾಲ ನಾಲ್ಕು ಗಂಟೆಗೆ ಸರಿಯಾಗಿ ನಂದಿಕೋಲು ಮೆರವಣಿಗೆ ಕುಂಭಮೇಳದೊಂದಿಗೆ ಶ್ರೀ ಮಲ್ಲಿಕಾರ್ಜುನ ಗೌಡರ ಮನೆಯಿಂದ ಬೆಟ್ಟದವರೆಗೂ ಬಹು ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೂ ಸಾಗುವುದು. ನಂತರ ಪೂಜೆ ಹಾಗೂ ಸಾಯಂಕಾಲ ಭಜನಾ ಕಾರ್ಯಕ್ರಮವು ಜರುಗುವುದು. ಮುಂಜಾನೆ ಹನ್ನೊಂದು ಗಂಟೆಗೆ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಗ್ರಾಮದ ಹನುಮಂತ ದೇವಸ್ಥಾನದ ಸನ್ನಿಧಿಯಲ್ಲಿ ಕೈಕುಸ್ತಿ ಪಂದ್ಯಾವಳಿಗಳು ಬಹು ವ್ಯವಸ್ಥಿತವಾಗಿ ಜರುಗಿಸಲಾಗುವುದು. ನಂತರ ರಾತ್ರಿ ಹತ್ತು ಗಂಟೆಗೆ ಭಜನಾ ಕಾರ್ಯಕ್ರಮ ನಡೆಸಿಕೊಡಲಾಗುವುದು ಶ್ರೀ ದಯಾನಂದ ಸ್ವಾಮಿ ಸಂಗಡಿಗರಿಂದ ಹುಳುಗೋಳ. ಮುನಕನಪಲ್ಲಿ ಭಜನಾ ಮಂಡಳಿಯವರಿಂದ ಭಜನಾ ಕಾರ್ಯಕ್ರಮ ನಡೆಸಿಕೊಡಲಾಗುವುದು. ಈ ಒಂದು ಮಹಾ ಮಲ್ಲಿಕಾರ್ಜುನ ಜಾತ್ರೆಗೆ ತಾವೆಲ್ಲರೂ ಆಗಮಿಸಿ, ತಾವೆಲ್ಲರೂ ಸ ಕುಟುಂಬ ಪರಿವಾರದೊಂದಿಗೆ ಆಗಮಿಸಿ ಶ್ರೀ ಮಲ್ಲಿಕಾರ್ಜುನ ದೇವರ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಬೇಕಂತೇಳಿ ಸಮಸ್ತ ಮುನಕನಪಲ್ಲಿ ಗ್ರಾಮದ ನಿವಾಸಿಗಳ ವತಿಯಿಂದ ಶುಭ ಕೋರಲಾಗುವುದು. ಕೈಕುಸ್ತಿಯ ವಿವರಗಳು ಈ ರೀತಿ ಇರುತ್ತವೆ. ಇಬ್ಬರನ್ನು ಸಂಪೂರ್ಣವಾಗಿ ಸೋಲಿಸಿ ಒಬ್ಬರ ಕೈ ಕಿತ್ತುಕೊಂಡಲ್ಲಿ ಒಂದು ಕಲ್ಲು ಬೆಳ್ಳಿ ಕಡಗ, ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಅದೇ ರೀತಿ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ತೊಲಿ ಬೆಳ್ಳಿಯ ಉಂಗುರ ಹಾಗೂ ಶಾಲು ಹಾಕಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು. ಐದು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಐವತ್ತು ಗ್ರಾಂ ಬೆಳ್ಳಿಯ ಕಡಗ ಹಾಗೂ ಐದು ನೂರದ ಒಂದು ರೂಪಾಯಿ ಬಹುಮಾನಾರ್ಥವಾಗಿ ನೀಡಿ ಶಾಲು ಹೊದಿಸಿ ಹೂಮಾಲೆಯಿಂದ ಸತ್ಕರಿಸಲಾಗುವುದು.
ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಮುನಕನಪಲ್ಲಿ ಸಮಸ್ತ ಗ್ರಾಮದ ಸಕಲ ನಿವಾಸಿಗಳು ಹಾಗೂ ಸದ್ಭಕ್ತರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shri Mallappa Pujari, double nine zero one zero nine eight one five nine, seven nine seven zero nine zero one zero double one five two ಹಾಗೂ seven three five three zero six double zero four six ಹಾಗೂ six three six two zero six eight zero six one, nine double zero eight seven five seven eight seven six ಈ ನಂಬರ್ಗಳಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳತಕ್ಕದ್ದು. ತೆಲಂಗಾಣ ಹಾಗೂ ಕರ್ನಾಟಕದ ಮಲ್ಲಿಕಾರ್ಜುನ ಸದ್ಭಕ್ತರು ಹಾಗೂ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಜಾತ್ರಾ ಹಾಗೂ ಕೈಕುಸ್ತಿ ಕಾರ್ಯಕ್ರಮವನ್ನು ಬಹು ವಿಜೃಂಭಣೆಯಿಂದ ಜರುಗಿಸಿಕೊಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ನಮಸ್ಕಾರ.